ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾಯಿದ್ರು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ನಿಮ್ಮ ಲೈಕಿಂದ ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಬೇಕು ಅನಿಸುತ್ತೆ. ಅದಕ್ಕೋಸ್ಕರ ಇವತ್ತಿನ ದಿನ ಬಂದು ಶುಕ್ರವಾರ ಆಗಿದೆ. ಶುಕ್ರವಾರ ಅಂದ್ರೇ ಒಂಥರ ಹೆಣ್ಮಕ್ಳಿಗೆ ಏನೋ ಒಂಥರ ಖುಷಿಯಾಗಿರೋ ದಿನ ಮನೆಯಲ್ಲಿ. ಹಾಗೆಯೇ ಇವತ್ತು ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ರುಬ್ಬೋ ಕಲ್ಲೆಲ್ಲ ತೊಗೊಂಡಿದ್ದೆ ಅಲ್ವಾ, ಇದನ್ನು ನಾನು ಮೂಲೆಯಲ್ಲಿ ಇಟ್ಬಿಟ್ಟಿದ್ದೆ. ಇದರಲ್ಲಿ ಯಾವಾಗನ ಏನಾನ ರುಬ್ಬಿ ಅಡುಗೆ ಮಾಡೋಣ ಅಂದ್ಕೊಳ್ತಾನೆ ಇದ್ದೀನಿ, ಬಟ್ ಆಗ್ತಾನೆ ಇರಲಿಲ್ಲ. ಸರಿ, ಈಗ ಮೂಲೆಯಲ್ಲೆಲ್ಲ ಬೇಡ ಅಂದ್ಬಿಟ್ಟು ಮನೆ ಎದುರುಗಡೆ ಕಾಣಂಗಿಟ್ಟರೆ ತುಂಬ ಒಳ್ಳೆಯದು ಅಂತ ಯಾರೋ ಹೇಳಿದ್ರು. ಅದಕ್ಕೋಸ್ಕರ ಇವಾಗ ಅದನ್ನೆಲ್ಲ ತೊಳೆದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಕ್ಲೀನಿಂಗ್ ಎಲ್ಲ ಸ್ವಲ್ಪ ನಾನೇ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಮ್ಮ ಮನೆಗೆ ಬರ್ತಾಯಿದ್ರಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ, ಅವ್ರು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಅವ್ರು ರಜಾ ತೊಗೊಂಡಿದ್ರು. ಇನ್ನು ನಾನೇ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ ಪಟ ಪಟ ಅಂದ್ಬಿಟ್ಟು. ಇನ್ನು ಅವ್ರು ಬರೋದು ಲೇಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಬೆಳಗ್ಗೆನೇ ಇದು ಮಾಡೋಣ ಅಂದ್ಕೊಂಡಿದ್ದೆ. ಆಮೇಲೆ ಹೇಳಿದ್ರು ಅಂದ್ಬಿಟ್ಟು ಸರಿ ಇನ್ನು ನಿಧಾನಕ್ಕೆ ಮಾಡ್ಕೊಳ್ಳೋಣ, ಸಂಜೆ ಮೇಲೆ ದೀಪ ಹಚ್ಚಿದ್ರೆ ಆಯಿತು ಅಂದ್ಕೊಂಡು ಇವತ್ತು ಪೂರ್ತಿ ಕ್ಲೀನಿಂಗೇ ಮಾಡ್ಕೊಳ್ತಾ ಇದ್ದೀನಿ. ಆದರೂ ಕೆಲವರು ಹೇಳ್ತಾರೆ ಶುಕ್ರವಾರದದ್ದು ಡೀಪ್ ಕ್ಲೀನಿಂಗ್ ಏನು ಮಾಡ್ಕೊಳ್ಬಾರ್ದು ಅಂತ. ಬಟ್ ಏನಂದರೆ ಇವತ್ತು ಮಾಡ್ಕೊಳ್ಳೇಬೇಕಾಗಿತ್ತು, ಅದಕ್ಕೋಸ್ಕರ ಎಲ್ಲನೂ ಮಾಡಿಕೊಂಡೆ. ಇದೆಲ್ಲ ಮುಗಿಸಿದ ನಂತರ ಇನ್ನು ಬಾಗಿಲೆಲ್ಲ ಚೆನ್ನಾಗಿ ಕ್ಲೀನಾಗೆಲ್ಲ ತೊಳ್ಕೊಂಡು ಆ ನಂತರ ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಳ್ತಾ ಇದ್ದೀನಿ. ಈ ಬಾಗಿಲಿಗೆ ಅರಿಶಿನ ಕುಂಕುಮ ಬೆಳಗ್ಗೆನೇ ಇಟ್ಟರೆ ಚೆಂದ, ಇನ್ನು ಮಧ್ಯಾಹ್ನ ಸಂಜೆ ಮೇಲೆಲ್ಲ ಇಟ್ಟರೆ ಅಷ್ಟು ಸರಿ ಇರಲ್ಲ. ಇಲ್ಲ ಅಂದರೆ ಸಂಜೆ ಅಂದರೆ ಪೂಜೆ ಮಾಡ್ತೀವಲ್ಲ ಸಂಜೆ ಮೇಲೆ ಒಂದು 6 ಗಂಟೆ ಮೇಲೆ ಇಟ್ರೂ ಅದು ಚೆನ್ನಾಗಿರುತ್ತೆ. ಈಗ ಅದಕ್ಕೋಸ್ಕರ ಈಗ ನಾನು ಬೇಗನೆ ರಂಗೋಲಿ ಹಾಕೊಂಬರ್ತೀನಿ. ತುಂಬ ಸಿಂಪಲಾಗಿ ಹಾಕ್ತಾಯಿದ್ದೀನಿ, ನೋಡ್ಕೊಂಬನ್ನಿ.
र न र न र नु रे न रे र न र न नजरिया लागे नहीं कहीं ओ नजरिया लागे नहीं कहीं और नजरिया नजरिया लागे नहीं कहीं और, लागे नहीं कहीं और, नजरिया लागे नहीं कहीं और, ओ नजरिया लागे नहीं कहीं और, नजर।
ಈಗ ರಂಗೋಲಿ ಎಲ್ಲ ಹಾಕಿದ ನಂತರ ಇನ್ನೂ ಟೈಮ್ ಕೂಡ ಬೇಜಾನಿತ್ತು, ಇನ್ನು ತಿಂಡಿ ಕೂಡ ಮಾಡಬೇಕಾಗಿತ್ತು. ಸರಿ ನಿಧಾನಕ್ಕೆ ಮಾಡೋಣ ಅಂದ್ಕೊಂಡು ಈಗ ಡೈನಿಂಗ್ ಟೇಬಲ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕಾಯ್ತು. ಇದು ಸ್ವಲ್ಪ ಧೂಳೆಲ್ಲ ಆಗೋಗಿತ್ತು, ಅದಕ್ಕೆ ಕ್ಲೀನಾಗಿ ಧೂಳೆಲ್ಲ ತೆಗೆದ ನಂತರ ಇದ್ರ ಮೇಲೆ ಕವರ್ ಅವಾಗವಾಗ ತೆಗಿತಾ ಇರ್ತೀನಿ, ಇದನ್ನು ಹಾಕ್ತಾ ಇರ್ತೀನಿ. ಇವಾಗ ಕವರೆಲ್ಲ ವಾಶ್ ಮಾಡಿಟ್ಟಿದ್ದೆ ಡೈನಿಂಗ್ ಟೇಬಲ್ ಕವರು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಂತೂ ಹಾಕಿದ ದಿನ ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಯಾರಾನ ಊಟ ಮಾಡಿಬಿಟ್ರೆ ಅಂತೂ ಮಕ್ಕಳೆಲ್ಲ ಏನಾನೋ ಒಂಚೂರು ಕರೆ ಆಗಿಬಿಟ್ರೆ ತೆಗೆದು ಬಿಡೋಣ ಅನಿಸುತ್ತೆ. ಅದಕ್ಕೋಸ್ಕರ ಅವಾಗವಾಗ ತೆಗಿತಾ ಇರ್ತೀನಿ, ಹಾಕ್ತಾ ಇರ್ತೀನಿ. ಇನ್ನು ಡೈನಿಂಗ್ ಟೇಬಲ್ ಮೇಲೆ ಊಟ ಮಾಡೋಕೆ ಕೂತ್ಕೊಳ್ಳಾಗ ಸ್ವಲ್ಪ ಕ್ಲೀನಾಗಿ ಡೆಕೋರೇಟ್ ಆಗಿದ್ದರೆ ಏನೋ ಒಂಥರ ಚೆನ್ನಾಗಿರುತ್ತೆ ಊಟ ಮಾಡೋರಿಗೆ ಅಂದ್ಬಿಟ್ಟು ಸ್ವಲ್ಪ ಅವಾಗವಾಗ ಈ ಥರ ಡೆಕೋರೇಷನ್ ಮಾಡ್ಕೊಳ್ತಾನೆ ಇರ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಡೈನಿಂಗ್ ಹಾಲ್ ನೋಡೋದಕ್ಕೆ ತುಂಬ ತುಂಬ ಚೆನ್ನಾಗಿ ಕಾಣುತ್ತೆ. ಅವಾಗವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ರೇ ಒಂಥರ ಖುಷಿ ಅಲ್ವಾ. ನಾನಂತೂ ಪ್ರತಿ ವಾರನೂ ಏನೇನೋ ಒಂದು ಸಿಂಪಲಾಗಿ ಅವಾಗವಾಗ ಚೇಂಜಸ್ ಮಾಡ್ಕೊಳ್ಳೋದಾಗಲಿ, ಇಲ್ಲ ಈ ಥರ ಕ್ಲೀನಿಂಗ್ ಮಾಡ್ಕೊಳ್ಳೋದಾಗಲಿ ಮಾಡಿದ್ರೆ ನನಗೆ ರಿಸ್ಕ್ ಅನಿಸೋದೇ ಇಲ್ಲ. ಅದಕ್ಕೋಸ್ಕರ ನಿಮಗೂ ಅಷ್ಟೇ, ಯಾವಾಗನ ಫ್ರೀ ಆಗ್ತಾಯಿದೆ, ಇನ್ನೊಂದು ಸ್ವಲ್ಪ ಟೈಮ್ ಇದೆ ಅನ್ನೋ ಟೈಮಲ್ಲಿ ಯಾವುದಾದ್ರೂ ಒಂದು ಕ್ಲೀನಿಂಗ್ ಇಟ್ಕೊಳ್ಳಿ. ಅದೇನಿಲ್ಲ ಅಂದ್ರೂ ಅರ್ಧ ಗಂಟೆ ಇಲ್ಲ 1 ಅವರ್ ಒಳಗಡೆ ಆಗೇ ಹೋಗ್ಬಿಡುತ್ತೆ. ಯಾವುದು ಒಂದು ದಿನ 2 ದಿನ ಆ ಥರ ಕ್ಲೀನಿಂಗ್ ಇರಲ್ಲ ಅಲ್ಲ, ಯಾವುದನ್ನೋ ಒಂದೊಂದು ಮಾಡ್ಕೊಳ್ತಾ ಇದ್ದರೆ ಬೇಗನೆ ಮುಗಿಯುತ್ತೆ. ಈಗ ನಾನು ಡೈನಿಂಗ್ ಟೇಬಲ್ದು ಚೇರ್ಗಳಿಗೆಲ್ಲ ಕವರೆಲ್ಲ ಹಾಕಿದ ನಂತರ ಇವತ್ತು ತಿಂಡಿಗೆ ಅಂದ್ಬಿಟ್ಟು ಪೂರಿ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಟೈಮ್ ತುಂಬ ಇದೆ ಇನ್ನೂ, ಅದಕ್ಕೋಸ್ಕರ ಇವತ್ತು ಪೂರಿ ಮಾಡಿ ಹಾಗೆ ಪನ್ನೀರ್ ಬಟರ್ ಮಸಾಲ ಅಲ್ಲ, ಇದು ಪನ್ನೀರ್ ಒಂಥರ ಗ್ರೇವಿ ಥರನೇ ಚೆನ್ನಾಗಿದೆ. ಅದನ್ನು ಪೂರಿಗೆ ಒಳ್ಳೆ ಕಾಂಬಿನೇಷನ್. ಅದಕ್ಕೋಸ್ಕರ ಫಸ್ಟ್ ಗ್ರೇವಿ ಮಾಡ್ಕೊಳ್ತಾ ಇದ್ದೀನಿ ಪನ್ನೀರಲ್ಲಿ. ಏನಿಲ್ಲ, ಸ್ವಲ್ಪ ಎಣ್ಣೆಗೆ ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಜೀರಿಗೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಿದ ನಂತರ ಈಗ ಇದಕ್ಕೆ ಈರುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಈರುಳ್ಳಿನ ರುಬ್ಬಿ ಹಾಕ್ಕೊಂಡಿದ ನಂತರ ಹಾಗೆ ಒಂದು 3/4 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆನಂತರ ಹಸಿಮೆಣ್ಸಿನ್ಕಾಯಿ ಒಂದೆರಡು ಹಂಗೆ ಸೀಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದಿಷ್ಟೂ ಚೆನ್ನಾಗಿ ಹಸಿ ವಾಸನೆ ಹೋಗಿ ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡಿದ ನಂತರ ಇದಕ್ಕೆ ಒಂದು 3 ಟೊಮೆಟೊನ ರುಬ್ಬಿ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ.
ಇನ್ನು ಫ್ರೈ ಎಲ್ಲ ಆಗಿದ ನಂತರ ಇದಕ್ಕೆ ಸ್ವಲ್ಪ ಪೌಡರ್ಗಳು ಹಾಕ್ಕೊಳ್ತಾ ಇದ್ದೀನಿ. ಏನಿಲ್ಲ, ಗರಂ ಮಸಾಲ, ಅಚ್ಕಾರದ ಪುಡಿ, ಜೀರಿಗೆ ಪುಡಿ, ಹಾಗೆ ಧನಿಯಾ ಪುಡಿ, ಅರಶಿನ ಪುಡಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದು ಸುತ್ತಲೂ ಎಣ್ಣೆ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿಕೊಂಡ್ರೆ ಆಯಿತು. ತುಂಬ ಬೇಗನೆ ಆಗೋಗುತ್ತೆ. ಇದೇ ಥರ ಇದಕ್ಕೆ ಕಾಬೂಲ್ ಕಡಲೆಕಾಳು ಕೂಡ ಹಾಕ್ಕೊಳ್ಬೋದು, ಅದು ತುಂಬ ಟೇಸ್ಟಿಯಾಗೇ ಬರುತ್ತೆ. ಆನಂತರ ಮಶ್ರೂಮ್ ಕೂಡ ಹಾಕ್ಕೊಳ್ಬೋದು, ಅದೂ ಅಷ್ಟೇ ಚೆನ್ನಾಗಿರುತ್ತೆ. ಇದೆಲ್ಲ ಹಾಕಿದಾದ ನಂತರ ಇದಕ್ಕೆ ನಾನು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಕಾಯಿಸಿರೋ ಹಾಲನ್ನ ಕೂಡ ಹಾಕ್ಕೊಂಡು ಒಂದು ಸ್ವಲ್ಪ ಅಷ್ಟೇ, ನಿಮಗೆ ಗಟ್ಟಿ ಆಯಿತು ಅನ್ನೋ ಟೈಮಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಗೊಜ್ಜು ರೀತಿ ಆಗುತ್ತೆ. ಅದೆಲ್ಲ ಆಗಿ ಚೆನ್ನಾಗಿ ಕುದ್ದು ಆಗಲೇ ಸುತ್ತಲೂ ಎಣ್ಣೆ ಬಿಡ್ತಾ ಇದೆ ಅನ್ನೋ ಟೈಮಲ್ಲಿ ಸಣ್ಣದಾಗಿ ಕಟ್ ಮಾಡಿರೋ ಪನ್ನೀರ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಪನ್ನೀರ್ ಬದಲು ಆಗಲೇ ಹೇಳ್ದಂಗೆ ಮಶ್ರೂಮು, ಕಾಬೂಲ್ ಕಡಲೆಕಾಳು, ಯಾವುದೇ ತರಕಾರಿ ಕೂಡ ಹಾಕ್ಕೊಂಡು ಈ ಥರ ಗ್ರೇವಿ ಮಾಡ್ಕೊಳ್ಬೋದಾಗುತ್ತೆ, ಗೊಜ್ಜು ಥರ ಮಾಡ್ಕೊಳ್ಬೋದಾಗುತ್ತೆ. ಇಲ್ಲ ಎಲ್ಲ ತರಕಾರಿ ಮಿಕ್ಸ್ ಮಾಡಿಬಿಟ್ಟು ಹಸಿ ಬಟಾಣಿ ಎಲ್ಲ ಹಾಕಿ ಮಾಡಿದ್ರೂ ಅದು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನಾನು ನೆಕ್ಸ್ಟ್ ಟೈಮ್ ತರಕಾರಿ ಎಲ್ಲ ಹಾಕ್ಬಿಟ್ಟು ಮಾಡೋದು ಯಾವಾಗನ ಮಾಡ್ತೀನಲ್ಲ ಅದನ್ನು ಕೂಡ ತೋರಿಸ್ತೀನಿ. ಆನಂತರ ಲಾಸ್ಟಿಗೆ ಸ್ವಲ್ಪ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ಕೊಂಡ್ರೆ ರುಚಿ ರುಚಿಯಾದ ಪನ್ನೀರ್ ಗ್ರೇವಿ ರೆಡಿಯಾಗೋಗುತ್ತೆ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಆಗಿ ಪೂರಿ ಕೂಡ ಮಾಡಿದ್ದೆ. ಮಕ್ಕಳಂತೂ ಹೊಟ್ಟೆ ತುಂಬ ತಿಂದರು. ಪೂರಿ ಅಂತೂ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನು. ಆದರೆ ಬಟ್ ಏನಂದರೆ ಜಾಸ್ತಿ ಎಣ್ಣೆ ಅನ್ನೋದಕ್ಕೆ ಸ್ವಲ್ಪ ಅವಾಯ್ಡ್ ಮಾಡ್ತೀವಿ ಅಷ್ಟೇ. ಬಟ್ ಪೂರಿ ಮಾಡಿದ್ದಿನ ಎಲ್ಲರಿಗೂ ಫೇವ್ರೇಟ್ ಆಗಿರೋ ತಿಂಡಿನೇ ಅನ್ಬೋದು. ನಮ್ಮ ಚೈಲ್ಡ್ಹುಡ್ಡಲ್ಲಿ ಏನಪ್ಪ ಇಷ್ಟ ತಿಂಡಿ ಅಂದರೆ ಎಲ್ಲರೂ ಹೇಳ್ತಾ ಇದ್ದಿದ್ದು ಪೂರಿ ಅಂತಲೇ. ಅದೇನೋ ಗೊತ್ತಿಲ್ಲ, ಪೂರಿ ಅಂದ್ರೇ ಒಂಥರ ಚೆಂದ. ಇದೇ ಚಪಾತಿ ಥರ ತೀಡಿ ಎಲ್ಲ ಮಾಡಿ ಹೆಂಚ್ಗಾಕಿ ಚಪಾತಿ ಟೈಪ್ ಕೊಟ್ಟರೆ ಅಷ್ಟು ಇಷ್ಟಪಡಲ್ಲ. ಬಟ್ ಪೂರಿ ಆದರೆ ಎಲ್ಲರೂ ಇಷ್ಟಪಡ್ತಾರೆ. ಹಾಗೆಯೇ ನಾನು ಪೂರಿನ ಯಾವಾಗಲೂ ಅಷ್ಟೇ ಗೋಧಿ ಹಿಟ್ಟಲ್ಲೇ ಕೂಡ ಮಾಡ್ಕೊಳ್ಳೋದು, ಮೈದಾ ಯೂಸ್ ಮಾಡಲ್ಲ. ಯಾಕಂದರೆ ಮಕ್ಕಳು ಹೊಟ್ಟೆ ತುಂಬ ಇದನ್ನೆಲ್ಲ ತಿನ್ನಬೇಕಾದ್ರೆ ಮೈದಾನ ಕೊಡಲ್ಲ ನಾನು ಅಷ್ಟು. ಅದಕ್ಕೋಸ್ಕರ ಪೂರ್ತಿಯಾಗಿ ಗೋಧಿ ಹಿಟ್ಟಲ್ಲೇ ಮಾಡ್ಕೊಳ್ತೀನಿ.
ಪನ್ನೀರ.
ಸರಿ, ತಿಂಡಿ ಎಲ್ಲ ಕೊಟ್ಟು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಅದಾದಮೇಲೆ ನಾನು ಫಿಶ್ ಟ್ಯಾಂಕ್ ತೊಳ್ಕೊಳ್ಳೋಣ ಅಂದ್ಕೊಂಡು ಇವತ್ತು ಬೇಗ ಬೇಗನೆ ಫಿಶ್ ಟ್ಯಾಂಕು ಕೂಡ ತೊಳ್ಕೊಂಬಿಟ್ಟೆ. ಯಾಕಂದರೆ ಇನ್ನು ಅವ್ರ ಮನೆ ಕ್ಲೀನ್ ಮಾಡೋಕ್ಕೆಲ್ಲ ಬಂದಿದ್ದ ದಿನ ಇದನ್ನೆಲ್ಲ ತೆಗೆದು ಈಚೆ ಇಟ್ಕೊಂಡು ಕ್ಲೀನ್ ಮಾಡಲಿಕ್ಕೆ ಆಗಲ್ಲ. ಯಾಕಂದರೆ ಪೂರ್ತಿಯಾಗಿ ಮನೆಯೆಲ್ಲ ಕ್ಲೀನಾಗಿರುತ್ತೆ. ಮತ್ತು ಇದನ್ನೆಲ್ಲ ಇಳಿಸ್ಕೊಂಡು ಕ್ಲೀನ್ ಮಾಡೋಕ್ಕೋದ್ರೆ ಮತ್ತೆ ಗಲೀಜಾಗ್ತಾ ಇರುತ್ತೆ ಮನೆ. ಅದಕ್ಕೋಸ್ಕರ ಇವತ್ತು ಅವ್ರು ಇಲ್ವಲ್ಲ, ಪೂರ್ತಿಯಾಗಿ ಫಿಶ್ ಟ್ಯಾಂಕೆಲ್ಲ ತೊಳ್ಕೊಂಡು ಆದಷ್ಟು ಎಲ್ಲೆಲ್ಲಿ ಡೀಪ್ ಕ್ಲೀನ್ ಮಾಡಬೇಕು ಅದನ್ನೆಲ್ಲ ಮಾಡಿಕೊಂಡೆ. ಒಂಥರ ಮನೆ ಸಂಜೆ ಅಷ್ಟೊತ್ತಿಗೆ ಕ್ಲೀನಾಗಿತ್ತು, ಒಂಥರ ಸಮಾಧಾನ ಆಯಿತು.
ಮೊದಲೆಲ್ಲ ಆದರೆ ಫಿಶ್ ಟ್ಯಾಂಕ್ ತೊಳೆಯೋಕೆ ನಂಗೆ ತುಂಬ ಸ್ವಲ್ಪ ಇಷ್ಟ ಆಗ್ತಾಯಿತ್ತು. ಈ ನಡುವೆ ಯಾಕೋ ಗೊತ್ತಿಲ್ಲ, ಫಿಶ್ ಟ್ಯಾಂಕ್ ತೊಳಿಬೇಕು ಅಂದ್ರೇ ಒಂದೊಂದ್ಸಲ ಬೇಜಾರು ಅನ್ನಿಸ್ಬಿಡುತ್ತೆ. ಯಾಕಂದರೆ ಅದನ್ನು ತೂಕ ಎತ್ತೋದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಎತ್ತಿ ಎತ್ತಿ ಇಡಬೇಕು ಅಂದರೆ ಅದು ಫಸ್ಟ್ ಆದರೆ ತುಂಬ ಹತ್ತಿರನೇ ಇತ್ತು, ಈಗಂತೂ ಸ್ವಲ್ಪ ದೂರ ಆಯಿತು, ಹೈಟ್ ಆಯಿತು ಅನ್ನೋ ಕಾರಣಕ್ಕೋ ಏನೋ ಗೊತ್ತಿಲ್ಲ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿ ಒಂದು ಕ್ಲೀನಾಗಿ ರೆಡಿ ಮಾಡಿಬಿಟ್ರೆ ಒಂಥರ ಸಮಾಧಾನ. ಆದ್ರೂ ಇದೆಲ್ಲ ಮುಗಿಸ್ಕೊಂಡ್ಮೇಲೆ ಆ ಫಿಶ್ ಟ್ಯಾಂಕ್ ನೋಡೋದೇ ಚೆನ್ನಾಗಿರುತ್ತೆ. ಆ ಫಿಶ್ ಟ್ಯಾಂಕ್ ಗಲೀಜಾಗಿದ್ದ ಟೈಮಲ್ಲಂತೂ ನೋಡೋದಕ್ಕೆ ಆಗಲ್ಲ. ಇನ್ನು ಪೂರ್ತಿಯಾಗಿ ಫಿಶ್ ಟ್ಯಾಂಕೆಲ್ಲ ತೊಳೆದಿದ್ದಾಯಿತು. ಇನ್ನು ಲೈಟೆಲ್ಲ ಹಾಕಿದ ನಂತರ ಸೈಡಲ್ಲಿ ಜಾಗ ಇದೆಯಲ್ಲ, ಇದ್ರ ಮೇಲೆ ಸ್ವಲ್ಪ ಏನನ್ನ ಇಡೋಣ ಅಂದ್ಕೊಂಡು ಕೃಷ್ಣ ಎಲ್ಲ ಇತ್ತಲ್ಲ ಅದನ್ನೆಲ್ಲ ಇಟ್ಕೊಳ್ತಾ ಇದ್ದೀನಿ. ಕೃಷ್ಣ ಇನ್ನು ಮಗಳ ಫೋಟೋ, ಇದು ಮಗಳ ಫೋಟೋ, ದೇವ್ರ ಫೋಟೋ, ದೇವ್ರ ಹತ್ರ ಇಡ್ಬೋದೋ ಇಡಬಾರ್ದೋ ಗೊತ್ತಿಲ್ಲ, ಬಟ್ ಆದರೆ ಅದು ಚೆನ್ನಾಗಿ ಕಾಣುತ್ತೆ ಅನ್ನೋದಕ್ಕೋಸ್ಕರ ಇಟ್ಟಿದ್ದೀನಿ. ಹಾಗೆಯೇ ಬೆಳಗ್ಗೆ ಆದಂಗೆ ಏನನ್ನ ಬರೆಯೋದಾಗಲಿ, ಇಲ್ಲ ಸ್ಕೂಲಿಂದ ಹುಡುಗರು ಬಂದು ಹೋಮ್ವರ್ಕ್ ಮಾಡೋದಕ್ಕೆಲ್ಲ ಇಲ್ಲಿ ಜಾಗ ಚೆನ್ನಾಗಿದೆ, ಒಂಥರ ಪೀಸ್ಫುಲ್ಲಾಗಿ ಕೂತ್ಕೊಂಡು ಬರಿಬೋದು. ಇನ್ನು ಬೆಳಗ್ಗೆ ಹೊತ್ತು ನಮಗೇನಾನ ಇಂಟ್ರೆಸ್ಟಿಂಗಾಗಿ ಏನಾನ ಥಾಟ್ಗಳು ಬರ್ತಾ ಇರೋದು ಅಂದರೆ, ನಾನು ಯೂಟ್ಯೂಬ್ ಬಗ್ಗೆ ಏನಾನ ಬರೆದಿಟ್ಕೊಳ್ಬೇಕು, ಇಲ್ಲ ಯಾವುದನ್ನ ಕುಕ್ಕಿಂಗ್ ಬಗ್ಗೆ ಬರೆದಿಟ್ಕೊಳ್ಳೋಕ್ಕೂ ಈ ಜಾಗ ತುಂಬ ಚೆನ್ನಾಗಿದೆ. ಸರಿ, ಇದೆಲ್ಲ ಮುಗಿಸ್ಕೊಂಡು ಮನೆ ಪೂರ್ತಿಯಾಗಿ ಕ್ಲೀನ್ ಆಗಿದ ನಂತರ ನಾನು ಕೊಬ್ಬರಿ ತುರಿ ಇತ್ತು, ನನ್ನ ಫ್ರೆಂಡ್ ಕೊಬ್ಬರಿ ತುರಿ ತಂದು ಕೊಟ್ಟಿದ್ದರು. ಸರಿ, ಇದರಲ್ಲಿ ಕೊಬ್ಬರಿ ಮಿಠಾಯಿ ಮಾಡೋಣ ಅಂದ್ಬಿಟ್ಟು ಬೆಲ್ಲ ಹಾಕ್ಬಿಟ್ಟು ಕೊಬ್ಬರಿ ಮಿಠಾಯಿ ಮಾಡೋಣ ಅಂತ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಕೊಬ್ಬರಿ ತುರಿದಿರ್ತೀವಲ್ಲ ಅದನ್ನು ಒಂದ್ಸಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈ ಥರ ಸ್ವಲ್ಪ ರಫಾಗಿ ಪೌಡ್ರ್ ಮಾಡ್ಕೊಳ್ಬೇಕಾಗತ್ತೆ. ತುಂಬ ನೈಸಾಗಲ್ಲ, ರಫಾಗಿ. ಈಗ ಇದು 2 ಬೌಲ್ ಬರುತ್ತೆ. 2 ಬೌಲ್ಗೆ ನಾನು 1 ಬೌಲ್ ಅಥವಾ ಮುಕ್ಕಾಲು ಬೌಲಷ್ಟು ಬೆಲ್ಲ ತೊಗೊತೀನಿ. ಮುಕ್ಕಾಲು ಬೌಲ್ ಆದರೆ ಸಾಕು, ಹೆವಿ ಸ್ವೀಟ್ ಆದ್ರೂ ಚೆನ್ನಾಗಿರಲ್ಲ. ಈಗ 2 ಬೌಲ್ ಕೊಬ್ಬರಿಗೆ ಮುಕ್ಕಾಲು ಬೌಲಷ್ಟು ಬೆಲ್ಲನ ಕುಟ್ಟಿಟ್ಕೊಂಡಿದ್ದೀನಿ. ಹಾಗೆ ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಈ ಕೊಬ್ಬರಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ತುಂಬ ಅಲ್ಲ, ಒಂದು 5ರಿಂದ 10 ನಿಮಿಷ ಇದು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಕೊಬ್ಬರಿ ಮಿಠಾಯಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಹಾಗೆ ಈ ಕಡೆ ಬೆಲ್ಲ ತೊಗೊಂಡಿದ್ನಲ್ಲ, ಅದೇ ಬೌಲಲ್ಲಿ ಒಂದಿಲ್ಲ ಒಂದು ಮುಕ್ಕಾಲು ಬೌಲಷ್ಟು ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದು ಕರಗಕ್ಕೆ ಇಟ್ಕೊಂಡಿದ್ದೀನಿ. ಆನಂತರ ಈ ಕಡೆ ಚೆನ್ನಾಗಿ ಕೊಬ್ಬರಿ ಹುರಿದಾದ ನಂತರ ಈ ಕಡೆ ಬೆಲ್ಲನೂ ಕೂಡ ಕರಗಿದೆ. ತುಂಬ ಅಂಟಂಟು ಪಾಕ ಎಲ್ಲ ಬೇಡ, ಸ್ವಲ್ಪ ಬೆಲ್ಲ ಕರಗಿದ್ರೆ ಸಾಕು. ಹಾಗೆಯೇ ಈಗ ಹುರಿದಿರೋ ಪೌಡ್ರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಯಾವ ಥರ ಆಗಬೇಕು ಅಂದರೆ ಒಂದು ಉಂಡೆ ರೀತಿ ಬರಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಬೇಕು. ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ನೀವು ಬಿಟ್ಬಿಟ್ರಿ ಅಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಇದನ್ನು ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು. ಇನ್ನು ಬಿಟ್ಟು ಆ ಕಡೆ ಈ ಕಡೆ ಒಂಚೂರು ಕದಲಿದ್ವಿ ಅಂದ್ರೂ ಇದು ಸೀದೋಗ್ಬಿಡುತ್ತೆ. ನೋಡಿಕೊಂಡು ಹುರ್ಕೊಳ್ಬೇಕಾಗುತ್ತೆ. ಆನಂತರ ಇದಕ್ಕೆ ನಾನು ಸ್ವಲ್ಪ ಗಸಗಸೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಹಾಕ್ಕೊಳ್ಬೇಕು, ಹಸಿ ಗಸಗಸೆ ಹಾಕ್ಕೊಬಾರ್ದು. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಇದೇನಾನ ನಿಮಗೆ ಸ್ವಲ್ಪ ಅಂಟ್ತಾ ಇಲ್ಲ ಅನ್ನೋ ಅಂಥದ್ದೇನಾನ ಬಂದರೆ ಒಂದು ಕಾಲು ಲೋಟದಷ್ಟು ಹಾಲು ಹಾಕ್ಕೊಳ್ಳಿ. ಆಗ ಅಂಟಂಟು ಪಾಕ ಬರುತ್ತೆ. ನೀರು ಹಾಕ್ಕೊಳ್ಬಾರ್ದು, ಹಾಲು ಹಾಕ್ಕೊಂಡ್ರಾಯ್ತು. ಈಗ ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ಕೊಂಡು ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಲಾಸ್ಟಿಗೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡ್ರೆ ಆಯಿತು. ತುಂಬ ಟೇಸ್ಟಿಯಾಗಿ ಈ ಕೊಬ್ಬರಿ ಮಿಠಾಯಿ ಬಂದಿತ್ತು. ಇದೊಂಥರ ಹೊರಗಡೆ ತಿನ್ನೋದಕ್ಕೂ ಮನೇಲಿ ಮಾಡ್ಕೊಳ್ಳೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಆದರೆ ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಇನ್ನು ನನ್ನ ಫ್ರೆಂಡ್ ಕೂಡ ಬಂದಿದ್ರಲ್ಲ, ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು ಇದಕ್ಕೆಲ್ಲ. ಇನ್ನು ತಟ್ಟೆಗೆಲ್ಲ ತುಪ್ಪ ಎಲ್ಲ ಸವರ್ಬಿಟ್ಟು ಇದಕ್ಕೆ ಮಾಡಿರೋ ಕೊಬ್ಬರಿ ಮಿಠಾಯಿನ ಹಾಕ್ಕೊಂಡು ಕ್ಲೀನಾಗಿ ಒಂದು ಬೌಲ್ ಸಹಾಯದಿಂದ, ಯಾಕಂದರೆ ಬಿಸಿ ಇರುತ್ತಲ್ಲ ಅದಕ್ಕೋಸ್ಕರ ಈ ಥರ ಪ್ರೆಸ್ ಮಾಡಿದ್ರೆ ಆಯಿತು. ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಟೈಮ್ ಕೊಟ್ಟು, ಅಂದರೆ ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಕಟ್ ಮಾಡಿದ್ರೆ ಆಯಿತು. ತುಂಬ ಚೆನ್ನಾಗಿ ಸಾಫ್ಟಾಗಿ ಕೂಡ ಬಂದಿತ್ತು. ಒಂದ್ಸಲ ಟ್ರೈ ಮಾಡಿ ನೀವು. ಅಕಸ್ಮಾತ್ ನಿಮಗೆ ಗಟ್ಟಿ ಆಯಿತು ಉರಿಯೋ ಟೈಮಲ್ಲಿ ಅಂದರೆ ಕಾಲು ಲೋಟ ಹಾಲು ಹಾಕ್ಕೊಂಡು ಒಂದು 5 ನಿಮಿಷ ಫ್ರೈ ಮಾಡಿಕೊಂಡ್ರೆ ಆಯಿತು. ನೋಡಿ ಯಾವ ಥರ ಬಂತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಆದಷ್ಟು ಬೇಗ ಬರ್ತೀನಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you.